ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಕೇವಲ 5 ನಿಮಿಷ ಮಾತ್ರ ಮಾತನಾಡ್ತೀನಿ ನಾನು. ಏನು ಇವತ್ತು ಪ್ರತಿಭಟನಾ ಸಭೆಯನ್ನ ನಾವು PF ಕಚೇರಿನಲ್ಲಿ ಆಯೋಜಿಸಿದ್ದೀವಿ. ಈ ಪ್ರತಿಭಟನಾ ಸಭೆ ಶ್ರೀ ಅಶೋಕ್ ರಾವುತ್ ರವರು ನೀಡಿದ ಕರೆ ಮೇರೆಗೆ ನಾವು ಪ್ರತಿ ತಿಂಗಳು 27ನೇ ತಾರೀಕು ನಡೆಸ್ತಕ್ಕಂತ ಸಭೆನ ಇವತ್ತು 25ನೇ ತಾರೀಕು ನಡೆಸ್ತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂತ ರಾಷ್ಟ್ರೀಯ ಮುಖ್ಯ ಸಂಯೋಜಕರಾದ ಶ್ರೀ ರಮಾಕಾಂತ್ ನರಗುಂದ್ರವರೇ ಹಾಗೂ ನಮ್ಮ ಸಂಘಟನೆಯ ಪ್ರಧಾನ ಕಾರ್ಯದರ್ಶಿಯವರಾದ ಶ್ರೀ ಸುಬ್ಬಣ್ಣವರೇ, ಶ್ರೀ ಡೋಳಪ್ಪನವರೇ, ಶ್ರೀ ನಾಗರಾಜರವರೇ, ಶ್ರೀ ರುಕ್ಮೇಶ್ರವರೇ, ಶ್ರೀ ಮನೋಹರ್ ಅವರೇ ಹಾಗೂ ಚಿಕ್ಕಬಳ್ಳಾಪುರ KSRTC ನಿವೃತ್ತ ನೌಕರರ ಟ್ರಸ್ಟ್ನ ಅಧ್ಯಕ್ಷರಾದ ಶ್ರೀ ಬ್ರಹ್ಮಚಾರಿ ಅವರೇ, ಶ್ರೀ ಸೊಣ್ಣಪ್ಪನವರೇ, ಶ್ರೀ ರಮೇಶ್ ರವರೇ ಹಾಗೂ NAC ಖಜಾಂಚಿಯವರಾದ ಶ್ರೀ ಕುಲಕರ್ಣಿ ಅವರೇ, ಶ್ರೀಮತಿ ರೇವತಿ ಅವರೇ ಹಾಗೂ ಪ್ರಾಣೇಶ್ ಅವರೇ, ನಮ್ಮ ಏನು ಇವತ್ತು ಪ್ರತಿಭಟನಾ ಸಭೆ ಇದೆ. ಖಂಡಿತವಾಗಿಯೂ ಈ ಸಂದೇಶವನ್ನ ನಾವು ದೆಹಲಿ ಮುಟ್ಟಿಸ್ತಾ ಇದ್ದೀವಿ. ಪಾರ್ಲಿಮೆಂಟ್ ಅಧಿವೇಶನ ನಡೀತಾ ಇದೆ, ಪತ್ರಕರ್ತರು ಸಹ ಬಂದಿದ್ದಾರೆ ಇಲ್ಲಿ. ಈ ಒಂದು ವಿಡಿಯೋ ಮಾಡಿ ಮಾನ್ಯ ಮನ್ಸುಖ್ ಮಾಂಡವ್ಯ ಅವರಿಗೆ ಕಳಿಸ್ಕೊಡ್ತಾ ಇದ್ದೀವಿ. ಸ್ನೇಹಿತರೆ, ಮೊನ್ನೆ ದಿವಸ ಬೆಳಗಾವಿನಲ್ಲಿ 23ನೇ ತಾರೀಕು ಸಾವಿರಾರು ಜನ ಬಂದಿದ್ರು. ನಿವೃತ್ತ ಕಾರ್ಮಿಕರು, ಸಕ್ಕರೆ ಕಾರ್ಖಾನೆ ನೌಕರರು ಹಾಗೂ ಮಹಾರಾಷ್ಟ್ರ ಬಾರ್ಡರ್ನಿಂದ ಇರ್ತಕ್ಕಂಥ ಎಲ್ಲ EPS ನಿವೃತ್ತರು ಒಂದು ಅದ್ಭುತವಾದ ಒಂದು ಸಮಾವೇಶವನ್ನ 23ನೇ ತಾರೀಕು ನಾವು ಬೆಳಗಾವಿನಲ್ಲಿ ನಡೆಸಿದೆವು. ಅವತ್ತು ಶ್ರೀ ಅಶೋಕ್ ರಾವುತ್ ರವರು ಸುಮಾರು ಅರ್ಧ ಗಂಟೆ ಮಾತನಾಡಿದರು. ಅರ್ಧ ಗಂಟೆ ಮಾತನಾಡಿ ನಿವೃತ್ತ ನೌಕರರ ಭಾವನೆ ಬಗ್ಗೆ ಕೇಂದ್ರ ಸರ್ಕಾರ ಮತ್ತು EPFO ಅಧಿಕಾರಿಗಳಿಗೆ ನಾನು ಈಗಲೇ ಈ ಕೂಡಲೇ ನಾನು ಅವರಿಗೆ ಒಂದು ಮನವಿ ಮಾಡ್ಕೊತಾ ಇದ್ದೀನಿ. ನೀವು ಏಪ್ರಿಲ್ 30ನೇ ತಾರೀಕೊಳಗೆ ನೀವೇನಾದ್ರೂ ನಮ್ಮ ಬೇಡಿಕೆ ಈಡೇರಿಸಲಿಲ್ಲ ಅಂತಂದ್ರೆ ನಾವು ಉಪವಾಸ ಸತ್ಯಾಗ್ರಹವನ್ನ ಜಂತರ್ ಮಂತರು, ಇಲ್ಲಿ ಫ್ರೀಡಂ ಪಾರ್ಕು, ಈ ಎರಡು ಕಡೆ ನಾವು ನಡೆಸ್ತೇವೆ. ಇದಕ್ಕೆ ಏನ್ ಹೇಳ್ತೀರಾ ನೀವು? ನಾವು ಏಪ್ರಿಲ್ 30ನೇ ತಾರೀಕು ಡೆಡ್ ಲೈನ್ ಕೊಟ್ಟಿದ್ದೇವೆ. ಯಾಕೆ ಅಂತ ಅಂದ್ರೆ ಪಾರ್ಲಿಮೆಂಟ್ ಅಧಿವೇಶನ ಇದೇ ಏಪ್ರಿಲ್ 4ನೇ ತಾರೀಕುವರೆಗೆ ನಡೀತಾ ಇದೆ. ಏಪ್ರಿಲ್ 4ನೇ ತಾರೀಕುವರೆಗೆ ನಾವು ಒಳಗಡೆ ನಮ್ಮ ಬೇಡಿಕೆ ಈಡೇರಿಸಬೇಕು. ಹೈಯರ್ ಪೆನ್ಷನ್ ಮತ್ತೆ ಲೋಯರ್ ಪೆನ್ಷನ್ ಈ ಎರಡು ಬೇಡಿಕೆಗಳನ್ನು ಕೂಡ ಅವ್ರು ಈಡೇರಿಸಬೇಕು. ಈಡೇರಿಸಲಿಲ್ಲ ಅಂತ ಅಂದ್ರೆ ಏಪ್ರಿಲ್ 30ನೇ ತಾರೀಕು ನಾವು ಡೆಡ್ ಲೈನ್ ಕೊಟ್ಟಿದ್ವಿ. ಏಪ್ರಿಲ್ 30ರ ನಂತರ ಇಲ್ಲಿ ಫ್ರೀಡಂ ಪಾರ್ಕು ನವದೆಹಲಿಯಲ್ಲಿ ಇರ್ತಕ್ಕಂಥ ಜಂತರ್ ಮಂತರ್ನಲ್ಲಿ ನಾವು ಉಪವಾಸ ಸತ್ಯಾಗ್ರಹವನ್ನ ಮುಷ್ಕರವನ್ನ ಮಾಡ್ತಾ ಇದ್ದೀವಿ. ನಾವು ಯಾವುದಕ್ಕೂ ಎದರಲ್ಲ ಸ್ನೇಹಿತರೆ. ನಾವು ಈ ದೇಶ ಕಟ್ಟಿದ್ದೇವೆ, ಈ ದೇಶಕ್ಕಾಗಿ ಹೋರಾಟ ಮಾಡಿದ್ದೇವೆ. ಈ ದೇಶ ಇವತ್ತು ಇಷ್ಟೊಂದು ಬೆಳೀಲಿಕ್ಕೆ ನಾವು ನಿವೃತ್ತ ನೌಕರರೇ ಕಾರಣ ಅಂತಕ್ಕಂಥ ಮಾತನ್ನ ನಾನು ಈ ತುಂಬಿದ ಸಭೆಯಲ್ಲಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ಒಂದು ಮನವಿ ಪತ್ರವನ್ನ ಸಿದ್ಧ ಮಾಡ್ಕೊಂಡು ಬಂದಿದ್ದೇವೆ. ಈ ಮನವಿ ಪತ್ರದಲ್ಲಿ ನಾವು 24ನೇ ಮನವಿ ಪತ್ರ ಕೊಡ್ತಾ ಇದ್ದೇವೆ. 24 ಮನವಿ ಪತ್ರಗಳಿಗೂ ಕೂಡ ಈ EPF ಅಧಿಕಾರಿಗಳು ಯಾವುದೇ ರೀತಿಯಾದ ಮನ್ನಣೆ ಕೊಡ್ತಾ ಇಲ್ಲ.
ಈ ಒಂದು ಅಧಿಕಾರಿಗಳ ಧೋರಣೆ ಏನಿದೆ, ಅಧಿಕಾರಿಗಳು ತೆಗೆದುಕೊಂಡಿರ್ತಕ್ಕಂಥ ನಿಲುವು ಏನಿದೆ, ಇದು ಕಾನೂನು ವಿರೋಧಿ ನಿಲುವು ಇದು. ಯಾಕೆ ಅಂತ ಅಂದ್ರೆ PF ಅಧಿಕಾರಿಗಳ ಕಚೇರಿ ಎದುರುಗಡೆ ನಾನು ಧೈರ್ಯ ಮಾತನಾಡ್ತಾ ಇದ್ದೀನಿ. ಸೆಕ್ಷನ್ 10 EPFO trust act ನ ಅಪ್ಲೈ ಮಾಡ್ಲಿಕ್ಕೆ ಬರಲ್ಲ. KSRTC ನೌಕರರು ಎಲ್ರಿಗೂ ಕೂಡ ಹೈಯರ್ ಪೆನ್ಷನ್ ಕೊಡ್ಲೇಬೇಕು ಅವರು. ಮಾನ್ಯ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಹಲವಾರು ಕಂಪನಿಯ ಉದ್ಯೋಗದಾತರು, ನೌಕರರು ಅದನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ, ರಿಟ್ ಪಿಟಿಷನ್ ಹಾಕಿದ್ದಾರೆ, SLP ಹಾಕಿದ್ದಾರೆ. ಎಲ್ಲ ಪ್ರಕರಣಗಳು ಕೂಡ ನ್ಯಾಯಾಲಯದ ಮುಂದೆ ಬರುತ್ತೆ. ಸ್ನೇಹಿತರೆ, ನೀವು ಯಾರೂ ಕೂಡ ಹೆದರ್ಬೇಕಾಗಿಲ್ಲ. ನಮ್ಮ ಒಂದು ಸಂಘಟನೆ ಏನಿದೆ, ಸಂಘಟನೆ ಬಲಪಡಿಸದ ಹೊರತು ನಾವು ನಮ್ಮ ನ್ಯಾಯ ಪಡೆಯಲಿಕ್ಕೆ ಸಾಧ್ಯ ಇಲ್ಲ. ಸ್ನೇಹಿತರೆ, ತಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಈ ಒಂದು ಇದರಲ್ಲಿ ಭಾಗವಹಿಸಬೇಕು ಅಂತಕ್ಕಂಥದ್ದನ್ನ ನಾನು ಅರಿಕೆ ಮಾಡ್ಕೊತಾ ಇದ್ದೀನಿ. ಲಾಸ್ಟ್ ನಲ್ಲಿ ನಾನು ಅಧಿಕಾರಿಗಳಿಗೆ ಎರಡು ಮಾತನ್ನ ಇಂಗ್ಲಿಷ್ ನಲ್ಲಿ ಹೇಳ್ತೀನಿ. PF commissioner, please listen my words. PF commissioners, please take lenient view in respect of the EPS pensioners. They have fought for this nation. They have struggled hard. They worked for 30 to 40 years. What you are doing, you are showing you flimsy reason and rejecting the application. It is not worth. You are taking the law to your hands and you are acting indifferently against the law. I am condemning your act. ಇನ್ನು ಮುಂದಿನ ದಿನಗಳಲ್ಲಿ ಈ ಒಂದು ನಮ್ಮ ಹೋರಾಟವನ್ನ ಅಹಿಂಸಾತ್ಮಕವಾಗಿ ಮಾಡ್ತೀವಿ. ಇದುವರೆಗೂ ನಾವು ಮಾಡ್ತಕ್ಕಂಥ ಶಾಂತಿಯುತ ಹೋರಾಟಕ್ಕೆ ಮನ್ನಣೆ ಸಿಕ್ಕಿಲ್ಲ ಅಂತಂದ್ರೆ ನಾವು ನಮ್ಮದೇ ಆದ ದಾರಿ ಹುಡ್ಕೋತೀವಿ. ನಾವು ನಮ್ಮ ಹೋರಾಟವನ್ನ ತೀವ್ರಗತಿಯಲ್ಲಿ ಮಾಡ್ತೇವೆ. ನಾವು ಯಾವುದೇ ಕಾರಣದಲ್ಲಿ ಇರತಕ್ಕಂತ ಸಂಭವ ಇಲ್ಲ. ಸ್ನೇಹಿತರೆ, ತಾವೆಲ್ಲರೂ ಕೂಡ ಇದೇ ರೀತಿಯಲ್ಲಿ ಭಾಗವಹಿಸಬೇಕು, ನಮ್ಮ ಒಂದು ಹೋರಾಟಕ್ಕೆ ಒಂದು ಬೆಂಬಲನ ಸೂಚಿಸಬೇಕು ಅಂತ ಹೇಳಿ ನಾನು ಇವಾಗ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಇದಾದ ನಂತರ ಮನವಿ ಪತ್ರ ಸಲ್ಲಿಸುವ ಕಾರ್ಯಕ್ರಮ ಇದೆ. ಜೊತೆಗೆ PF ಕಮಿಷನರಿಗೆ ಯಾವ ರೀತಿ ಸಂದೇಶವನ್ನ ನಾವು ಕೊಡ್ತಾ ಇದ್ದೀವಿ ಅನ್ನೋದನ್ನು ಕೂಡ ಇನ್ನೂ ಹಲವಾರು ಮುಖಂಡರು ಕೂಡ ಮಾತನಾಡ್ತಾರೆ. ಈ ಸ್ನೇಹಿತರೆ, ಇಷ್ಟೊತ್ತು ಮಾತನಾಡ್ಲಿಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತೀನಿ ಸ್ನೇಹಿತರೆ.